ಸ್ಪಾಟ್ ಅನ್ನ ಸಾವಿನ ಹೆದ್ದಾರಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಮೊನ್ನೆ ಎರಡು ಜನ ತೀರೋದು. ಇಲ್ಲೇ ಅಲ್ಲಿ ತೀರೋಗಿದ್ದ ಜನ. ಒಂದು ಲಾರಿ ಆ ಕಡೆಯಿಂದ ಬರ್ತಾ ಇತ್ತು, ನಿಯಂತ್ರಣ ತಪ್ಪಿ ಉರುಳಿ ಇಲ್ಲಿ ಬಿದ್ದು, ಇಲ್ಲಿ ಬೈಕ್ ಸವಾರನೊಬ್ಬ ಮತ್ತೆ ಟೀ ಕುಡಿತಿದ್ದನೊಬ್ಬ ಮತ್ತೊಬ್ಬ, ಒಟ್ಟು ಮೂರು ಜನರಲ್ಲಿ ಇಬ್ಬರು ಸತ್ತೋದ್ರು. ಆ ಲಾರಿ ಡ್ರೈವರಿಗೆ ತುಂಬಾ ಗಂಭೀರ ಗಾಯವಾಗಿದೆ. ಇದು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು-ಮಂಗಳೂರು ಮಧ್ಯೆ ಸಕಲೇಶಪುರದ 8 ಕಿಲೋಮೀಟರ್ ದೂರದಲ್ಲಿ ಮತ್ತೆ ಬಾಳುಪೇಟೆಯಿಂದ ಮಂಗಳೂರಿಗೆ ಬರುವಂತ ರಸ್ತೆಯ ಮಧ್ಯದಲ್ಲಿದ್ದೀವಿ ನಾವು. ಈ ಪ್ಲೇಸಿಗೆ ಇಲ್ಲಿಯ ಸಾರ್ವಜನಿಕರು ಮತ್ತೆ ಮಾಧ್ಯಮದವರು ಹೇಳುವಂತ ಹೆಸರು ಸಾವಿನ ಹೆದ್ದಾರಿ ಅಂತ ಹೇಳಿ. ಯಾಕಂತಹ ಒಂದೇ ಒಂದು ಘಟನೆ ಅಲ್ಲ, ಕಳೆದ ಒಂದು ವರ್ಷದಲ್ಲಿ 30ಕ್ಕೂ ಹೆಚ್ಚು ಅಪಘಾತಗಳು ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ನಡೆದಿದೆ. ಅನೇಕ ಸಾವು ನೋವುಗಳು, 8ರಿಂದ 10 ಸಾವುಗಳು ಕೂಡ ಸಂಭವಿಸಿವೆ. ಇಲ್ಲಿ ಪ್ರಶ್ನೆ ಬರೋದೇನಪ್ಪ ಅಂತಂದ್ರೆ, ಈ ಸಾವು ನೋವುಗಳಿಗೆ ಕಾರಣ ಯಾರು ಅಂತ. ಈ ಎಲ್ಲಾ ಸಾವು ನೋವಿಗೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ, ಈ ಯೋಜನೆಯನ್ನು ತಯಾರಿಸಿರುವಂತಹ ಇಂಜಿನಿಯರ್ಗಳು ಮತ್ತೆ ಈ ರಸ್ತೆಯನ್ನು ಗುತ್ತಿಗೆ ಪಡೆದಿರುವಂತಹ ವ್ಯಕ್ತಿಗಳು. ಯಾಕೆ ಅಂತ ಹೇಳಿದ್ರೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ, ಆ ಪ್ಲೇಸಲ್ಲಿ ಅಲ್ಲಿಂದ ನೋಡಿ, ಅಲ್ಲಿ ನಿಮಗೆ ದೂರದಲ್ಲಿ ಕಾಣ್ತಾ ಇರ್ಬೋದು, ನನ್ನ ಬಲಭಾಗದಲ್ಲಿ ಒಂದು ವಾಹನ ಬರ್ತಾ ಇದೆಯಲ್ಲ, ಅಲ್ಲಿಂದ ನೇರವಾಗಿ ಆ ಮನೆಗಳಿದಾವಲ್ಲ, ಆ ಮನೆಗಳಿಂದ ಹೋಗಿ ಅಲ್ಲಿಗೆ ರಸ್ತೆ ಟಚ್ ಆಗ್ಬೇಕಾಗಿತ್ತು. ಅದು ನೇರವಾಗಿರೋದು. ನಮ್ಗೆಲ್ಲರಿಗೂ ಏನು ಹೇಳಿದ್ರು ಅಂದ್ರೆ, ಹೆದ್ದಾರಿಗಳು ಅಂತ ಹೇಳಿದ್ರೆ ಅದು ಅಂಕು ಡೊಂಕುಗಳನ್ನು ನಿವಾರಿಸಿ ನೇರವಾಗಿ ರಸ್ತೆಗಳ ನಿರ್ಮಾಣ ಮಾಡ್ತವೆ. ಅಂದರೆ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವಂತ ಹೆಚ್ಚು ಕಿಲೋಮೀಟರ್ ಅನ್ನ ಕಡಿತಗೊಳಿಸ್ತಾರೆ ಅಂತ ನಮ್ಗೆ ಹೇಳಲಾಗಿತ್ತು. ನಾವು ಕೂಡ ಅದನ್ನೇ ನಂಬಿದ್ವು. ಆದರೆ ಈ ಪ್ಲೇಸ್ ಇದೆಯಲ್ಲ, ಯು ಆಕಾರದಲ್ಲಿದೆ. ಯು ಆಕಾರದಲ್ಲಿ ಈ ಪ್ಲೇಸ್ ಅನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ವಾಹನ ಬರ್ಬೋದು. ನನ್ನ ಹಿಂದಿನಿಂದ ಬರ್ತಾ ಇರೋ ವಾಹನ ಯಾವ ಬೇಕಾದ್ರೂ ನನ್ನ ಮೇಲೆ ಈ ವಾಹನ ಹರಿಬೋದು. ನಿಯಂತ್ರಣ ತಪ್ಪಿ ಯಾವ ಬೇಕಾದ್ರೂ ಬರ್ಬೋದು. ಇಲ್ಲಿಂದ ವಾಸ ಮಾಡ್ತಾ ಇರೋ ಮನೆಗಳ ಮೇಲೆ ಯಾವ ಬೇಕಾದ್ರೂ ಯಾವ ವಾಹನ ಬೇಕಾದ್ರೂ ಬೀಳ್ಬೋದು. ಇಂತಹ ಭಯದ ವಾತಾವರಣದಲ್ಲಿ ಇಲ್ಲಿಯ ಜನಗಳು ಬದುಕ್ತಾ ಇದ್ದಾರೆ.
ಪ್ಲಾನ್ ಪ್ರಕಾರ ಆ ಕಡೆ ಸೈಡ್ ಹೋಗೋಕ್ಕಿದ್ದಿದ್ದು, ಅದು ಈ ಸೈಡಿಗೆ ಬಂದು ಈಗ ಒಂದು 25 ಆಕ್ಸಿಡೆಂಟ್ ಆಗಿದೆ ಅವತ್ತಿಂದ. 1 ಕಿಲೋಮೀಟ್ರ್ ಒಳಗಡೆ ಅವತ್ತಿಂದ ಇವತ್ತುವರೆಗೆ ಆಕ್ಸಿಡೆಂಟ್ ಆಗ್ತಲೇ ಇದೆ. ಮಾಡಿರೋದು ಟರ್ನಿಂದ ಮಾಡಿದ್ದಾರೆ. ಸ್ಟ್ರೈಟ್ ಹೋಗೋ ರೋಡ್ನ ಟರ್ನ್ ಮಾಡಿಬಿಟ್ಟು ಇಲ್ಲಿ ಒಂದು 25 ಆಕ್ಸಿಡೆಂಟ್ ಆಗುತ್ತೆ. ನಾವು ಒಂದು ಅಂಗಡಿ ಮೊನ್ನೆ ಆಕ್ಸಿಡೆಂಟ್ ಆಗಿ ನಮ್ಮದೇನು ಖರ್ಚು ಏನು ಕೊಟ್ಟಿಲ್ಲ, ನಾವು ಮತ್ತೆ ರೆಡಿ ಮಾಡ್ಕೊಂಡಿದ್ದೀವಿ. ಆ ಕಡೆ ಹೋಗೋ ರೋಡು ಈ ಕಡೆಗೆ ಮಾಡಿ ಟರ್ನ್ ಮಾಡಿಟ್ಟಿದ್ದಾರೆ, ಎಲ್ಲ ಸರಿ ಇಲ್ಲ ರಸ್ತೆ. ಒಂದು 25 ಆಕ್ಸಿಡೆಂಟ್ ಆಗಿದೆ.
ತೋರಿಸ್ತಾ ಇದೆ. ಈಗ ಒಂದು ಕಾರ್ ಹೋಗ್ತಾ ಇದೆ, ಅದೇ ರೀತಿ ವಾಹನಗಳು ಬರ್ತಾ ಇದೆ. ಆ ಮೂಲೆಯಿಂದ ಸುಮಾರು ಒಂದು ಫರ್ಲಂಗು ದೂರದಿಂದ ಏನು ವಾಹನಗಳು ಬರ್ತಾ ಇದ್ದಾವೆ, ಅದು ನೇರವಾಗಿ ಆ ಗದ್ದೆಯ ಮಾರ್ಗವಾಗಿ ಆ ಮನೆಗಳು ಕಾಣ್ತಾ ಇದಾವಲ್ಲ, ಆ ಮನೆಯ ಮಾರ್ಗದಿಂದ ಅಥವಾ ಅದರ ಮೇಲ್ಗಡೆಯಿಂದ ಹೋಗಿ ಅಲ್ಲಿ ಸೇರ್ಕೋಬೇಕಾಯಿತು. ಇದು ರಸ್ತೆಯ ಮೂಲ ನಕ್ಷೆ ಕೂಡ ಆಗಿದೆ. ಆದರೆ ಇಲ್ಲಿಯ ಇಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರು, ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು ಸೇರಿಕೊಂಡು ಯಾರದೋ ಹಿತಕ್ಕೆ, ಯಾರದೋ ಹಿತಕ್ಕೆ ಇಂತಹ ಹದಗೆಟ್ಟ ರಸ್ತೆ, ಯೋಜನೆ ಇಲ್ಲದಂಥ ಅವೈಜ್ಞಾನಿಕ ರಸ್ತೆಗಳನ್ನು ಮಾಡಿ ಎರಡು ಪ್ರಾಣಗಳು ಹೋಗೋದಕ್ಕೆ ಈಗಾಗಲೇ ಕಾರಣರಾಗಿದ್ದಾರೆ. ಮೊದಲೇ ನಾನು ಹೇಳಿದಾಗೆ 8-10 ಪ್ರಾಣಗಳು ಈಗ ಹೋಗಾಗಿದೆ. ಮುಂದೆ ಏನೇನು ಅನಾಹುತಗಳಾಗ್ತಾವೋ, ಆಗುವಂತಹ ಎಲ್ಲ ಪ್ರಾಣ ಮತ್ತು ಆಸ್ತಿ ಪಾಸ್ತಿ ಹಾನಿಗೆ, ಈ ದೊಡ್ಡ ಪಾಪಕ್ಕೆ ಈ ಅಧಿಕಾರಿಗಳೇ ಸಂಪೂರ್ಣವಾಗಿ. ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಇದು ಒಂದು 10 ವರ್ಷ, 20 ವರ್ಷ, 5 ವರ್ಷಗಳ ನಡೆದಂಥ ಕಾಮಗಾರಿ ಅಂತ ಇಲ್ಲ. ಇದು ಇತ್ತೀಚೆಗೆ ಇನ್ನೂ ಕೂಡ ಈ ಕಾಮಗಾರಿ ಕಂಪ್ಲೀಟ್ ಆಗಿ ಈ ರಸ್ತೆಯನ್ನ ಲೋಕಾರ್ಪಣೆ ಮಾಡೇ ಇಲ್ಲ. ಅಲ್ಲಿ ನಡೆದಿರುವಂಥ ಒಂದು ಕಾಮಗಾರಿನ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾವ ರೀತಿ ಕಟ್ಟಬೇಕಾಗಿತ್ತು? ಇದು ಒಂದು ನೀರು ಹರಿಯುವಂತಹ ಪ್ರದೇಶ. ಇಲ್ಲಿ ಹರಿದು ಬರ್ತಾ ಇದೆ, ನಿಮ್ಗೆ ಅದನ್ನು ಕೂಡ ನೋಡ್ಬೋದು, ನೀರು ಹರಿದು ಬರ್ತಾ ಇದೆ. ಇಲ್ಲಿ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ವಾಹನ ಸಂಚಾರಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿ. ಇಂತಹ ಪರ್ಯಾಯ ವ್ಯವಸ್ಥೆಗಳನ್ನು ನೀವು ದಕ್ಷಿಣ ಕನ್ನಡದಲ್ಲಿ ಅಥವಾ ನೀವು ಬೇರೆ ಹಾಸನದಿಂದ ಬೇರೆ ಕಡೆ ನಡೆಯುವಂಥ ಕಾಮಗಾರಿ ನೋಡ್ಬೋದು. ಒಂದು ನೀರಿಗೆ ಹಳ್ಳ ಹರಿತಾ ಇದ್ರೆ ಅಲ್ಲಿ ಪರ್ಯಾಯ ರಸ್ತೆಗಳನ್ನು ಮಾಡ್ತಾರೆ, ಸೇತುವೆಗಳ ರಚನೆ ಮಾಡ್ತಾರೆ, ಮತ್ತೆ ನೀರು ಹೋಗೋದಕ್ಕೆ ಹರಿಯೋದಕ್ಕೆ ವ್ಯವಸ್ಥೆಗಳನ್ನು ಮಾಡಿ ಅದರ ಮೇಲೆ ರಸ್ತೆಗಳನ್ನು ತಯಾರು ಮಾಡ್ತಾರೆ. ಆದರೆ ಇದನ್ನು ಎಲ್ಲವನ್ನೂ ಗಾಳಿಗೆ ತೂರಿ ನಿಮಗೆ ನಾನು ಒಂದು ಒತ್ತಿ ಹೇಳಬೇಕು ಅಂತ ಹೇಳಿದ್ರೆ, ಸಕಲೇಶಪುರದ ಒಂದು ಸಣ್ಣ ಮೇಸ್ತ್ರಿ, ಒಂದು ಗಾರೆ ಕೆಲಸ ಮಾಡುವಂಥ ಮೇಸ್ತ್ರಿಗೆ ಕೊಟ್ಟಿದ್ರೆ ಅವನು ಈ ನೀರು ಹರಿದು ಹೋಗೋದಕ್ಕೆ ವ್ಯವಸ್ಥೆಗಳನ್ನು ಮಾಡಿ ಅದರ ಮೇಲೆ ಈ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದ. ನೀವು ನೋಡ್ಬೋದು, ಇಲ್ಲಿ ಈಗಲೇ ಇಷ್ಟು ನೀರು ಹರಿತಾ ಇದೆ. ಬೇಸಿಗೆಯಲ್ಲೇ ಇಷ್ಟು ನೀರು ಹರಿತಾ ಇರ್ಬೇಕಾದ್ರೆ ಮಳೆಗಾಲದಲ್ಲಿ ಎಷ್ಟು ನೀರು ಹರಿಬೋದು? ಆ ನೀರು ಎಲ್ಲಿ ಹೋಗುತ್ತೆ? ಇಲ್ಲಿ ದೊಡ್ಡ ಸಮುದ್ರದ ರೀತಿಯಲ್ಲಿ, ಹೊಳೆಯ ರೀತಿಯಲ್ಲಿ ಅಥವಾ ಕೆರೆಯ ರೀತಿಯಲ್ಲಿ ಇಲ್ಲಿ ನಿರ್ಮಾಣವಾಗುತ್ತೆ. ಆ ನೀರಿನ ಒತ್ತಡಕ್ಕೆ ರಸ್ತೆಗಳು ಏನಾಗುತ್ತೆ? ಅದು ಉರುಳು ಬೀಳುತ್ತೆ. ಅದೇ ರೀತಿಯಲ್ಲಿ ಆಗಿರೋದು ನೋಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೇನಲ್ಲ, ಇಲ್ಲಿ ಉರುಳು ಬಿದ್ದಿದೆ. ಇದು ಯಾವುದೇ ಕಾರಣಕ್ಕೂ ಇವರು ಏನು ಮಾಡಿದ್ರು ಈ ರಸ್ತೆನ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಇದನ್ನ ಪರ್ಯಾಯವಾಗಿ ಬೇರೆ ಯೋಜನೆ ಒಳಗಡೆ ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಒಂದು ಸೇತುವೆನ ನಿರ್ಮಾಣ ಮಾಡಿ ಮಾಡಬೇಕು. ಇಲ್ಲಿ ನನಗೆ ಅರ್ಥ ಆಗದೆ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಗಳು ಬರುತ್ತೆ, ಸರ್ಕಾರಗಳು ಹೋಗುತ್ತೆ 5 ವರ್ಷಕ್ಕೆ ಒಂದ್ಸತಿ. ಆದರೆ ಮಾಡುವ ಕಾಮಗಾರಿಗಳಿರ್ತಾವಲ್ಲ, ಅದು ಶಾಶ್ವತವಾಗಿ ಇಲ್ಲಿ ಉಳ್ಕೊಳ್ಳುತ್ತೆ. ಆದರೆ ಇದು ರಸ್ತೆಗಳು ನೀವು ಬೇರೆ ಕಡೆ ನೋಡ್ಬೋದು, ಚಂಬಲ್ ಕಣಿವೆ ಒಳಗಡೆ ರಸ್ತೆಗಳಾಗಿದ್ದಾವೆ, ಬೇರೆ ಬೇರೆ ಕಡೆ ಆಗಿದ್ದಾವೆ, 2 way, 4 way, 6 way, 8 ವೇಗಳಾಗಿದ್ದಾವೆ. ಇದು ಒಂದು 2 ವೇ ರಸ್ತೆ. ಈ 2 ವೇ ರಸ್ತೆನೇ ಸರಿಯಾಗಿ ನಿರ್ಮಾಣ ಮಾಡೋಕ್ಕೆ ಆಗಲಿಲ್ಲ ಅಂದಮೇಲೆ ಇನ್ನು ಏನು ಮಾಡೋದಕ್ಕೆ ಸಾಧ್ಯ? ಸರ್, ರಾಜ್ಯ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರಗಳಾಗಿರಲಿ, ಯಾಕೆ ಈ ಗುತ್ತಿಗೆದಾರನ ಮೇಲೆ ಯಾಕೆ ಕ್ರಮ ತಗೋತಾ ಇಲ್ಲ? ಯಾಕೆ ಇವನಿಗೆ ಬ್ಲಾಕ್ ಲಿಸ್ಟ್ಗೆ ಸೇರಿಸಿದ್ದಿಲ್ಲ? ಇಲ್ಲಿ ನಡೆಯುವಂಥ ಎಲ್ಲ ಸಾವುಗಳಿಗೆ ಇವನೇ ಕಾರಣ ಅಂತ ಹೇಳಿ ಯಾಕೆ ಇವನ ಮೇಲೆ ಒಂದು ಕ್ರಮ ತಗೊಳ್ಳೋದಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ?